ನಮಸ್ಕಾರ. ನಮ್ಮ ರಾಮಾಯಣ ಸತ್ಸಂಗದ ಮೂವತ್ತನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮ ರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೇ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತ ಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನ. ಪ್ರಭು ಶ್ರೀರಾಮಚಂದ್ರ ಹಾಗೂ ಆಚಾರ್ಯರ ಚರಣಗಳಲ್ಲಿ ವಂದಿಸ್ತಾ ಇವತ್ತಿನ ವಿಷಯಕ್ಕೆ ಹೋಗೋಣ. ನಾವು ನೆನ್ನೆ ನೋಡಿದ್ವಿ ಹೇಗೆ ರಾವಣ ಸೀತೆಯನ್ನ ಅಪಹರಣ ಮಾಡ್ಕೊಂಡು ಹೇಳ್ಕೊಂಡು ಹೋಗ್ತಾನೆ ಪುಷ್ಪಕ ವಿಮಾನದಲ್ಲಿ. ಜಟಾಯು ಬರ್ತಾರೆ, ಆದ್ರೆ ಜಟಾಯುಗೆ ಏನು ಮಾಡಕ್ಕಾಗಲ್ಲ, ಯುದ್ಧ ಅವನ್ ಪ್ರಯತ್ನ ಮಾಡಿದ್ರು ಕೂಡ ಏನು ಮಾಡಕ್ಕಾಗಲ್ಲ, ಬಿದ್ದೋಗ್ತಾನೆ ಕೆಳಗೆ. ಆ ಸಮಯದಲ್ಲಿ ಸೀತೆನ ಕರ್ಕೊಂಡು ಪುಷ್ಪಕ ವಿಮಾನದಲ್ಲಿ ಹೋಗ್ತಾನೆ ರಾವಣ. ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಮಧ್ಯ ಒಂದ್ ಕಡೆ ಸೀತೆಗೆ ಒಂದು ಪರ್ವತದ ಮೇಲೆ ವಾನರರು ಕೂತಿರೋದ್ ಕಾಣಿಸುತ್ತೆ. ಆಗ ಅವಳು ತಕ್ಷಣ ಏನ್ ಮಾಡ್ತಾಳೆ, ಅವಳು ಹಾಕಿರೋ ಆಭರಣ, ಕೆಲವು ಆಭರಣಗಳನ್ನ ಅವಳ ಮೇಲ್ ವಸ್ತ್ರದಲ್ಲಿ ಕಟ್ಬಿಟ್ಟು ಅಲ್ಲಿ ಬಿಸಾಕ್ತಾಳೆ. ಆ ವಾನರರು ಎಲ್ಲಿ ಕೂತಿದಾರಲ್ಲ ಆ ಜಾಗಕ್ಕೆ ಬಿಸಾಕ್ತಾರೆ, ಹಾಕ್ತಾಳೆ. ಯಾಕೆಂದ್ರೆ ಏನಾದ್ರೂ ರಾಮ ಇಲ್ಲಿ ಬಂದು ಇವ್ರೇನಾದ್ರೂ ಸಹಾಯ ಮಾಡಿ ನಾನ್ ಇಲ್ಲಿಂದ ಹೋಗಿದ್ದೀನಿ ಅಂತ ಗೊತ್ತಾಗ್ಬೇಕು ರಾಮನಿಗೆ ಅಂತ ಒಂದ್ ಸಂಕೇತ ಕೊಡಕ್ಕೆ ಅಲ್ಲಿ ಅವಳ ಆಭರಣಗಳನ್ನ ಹಾಕ್ತಾಳೆ. ಸರಿ, ಈ ಕಡೆ ನಾವು ನೋಡಿದ್ವಿ ಸೀತೆನ ಅಪಹರಣ ಮಾಡ್ಕೊಂಡು ಹೋಗಾಯ್ತು. ಅಲ್ಲಿ ಏನಾಗುತ್ತೆ, ಲಕ್ಷ್ಮಣ ಕಾಡೊಳಗ್ ಹೋಗಿದ್ದ ರಾಮನ್ ಹುಡ್ಕೊಂಡು, ಅವರಿಬ್ರು ಅಲ್ಲಿ ಮೀಟ್ ಆಗ್ತಾರೆ. ಆಗ ಲಕ್ಷ್ಮಣ ನೋಡಿದ್ರೆ, ಲಕ್ಷ್ಮಣನ್ ನೋಡಿದ ತಕ್ಷಣ ರಾಮನಿಗೆ ತುಂಬಾ ಆತಂಕ. ಯಾಕೆ ಲಕ್ಷ್ಮಣ ನೀ ಬಂದ್ಬಿಟ್ಟೆ, ಏನಕ್ಕೆ ಅಲ್ಲಿ ಸೀತೆನ ಒಬ್ಳೆ ಬಿಟ್ಟು ಬಂದಿದ್ಯಾ, ನೀನ್ ಹೇಳ್ದಂಗೆ ಈ ಜಿಂಕೆ ಇದು ಜಿಂಕೆ ಅಲ್ಲ, ಇದು ಮಾರೀಚ, ನಾ ಅವನನ್ನ ಕೊಂದಾಕಿದೀನಿ, ಆದ್ರೆ ಇವಾಗ ಖಂಡಿತ ಅವ್ರದ್ದೇನೋ ಒಂದ್ ಪ್ಲಾನ್ ಇರುತ್ತೆ, ಬಾ ಬೇಗ ಹೋಗೋಣ ಅಂತ ಹೋಗ್ಬಿಡ್ತಾರೆ. ಲಕ್ಷ್ಮಣ ಅವಾಗ ಹೇಳ್ತಾನೆ, ಈ ತರ ಸೀತೆ ಏನೇನೋ ಹ್ಮ್ ನಿಂದನೆ ಮಾಡಿದ್ಲು, ಇದೆಲ್ಲ ಹೇಳಿದಕ್ ನನ್ಗಲ್ಲಿ ಇನ್ನೇನೋ ಆಲ್ಟರ್ನೇಟಿವ್ ಇರ್ಲಿಲ್ಲ, ನನ್ ಬರ್ಲೇಬೇಕಾಯ್ತು ಅಂತ. ಆಗ ರಾಮ ಹೇಳ್ತಾನೆ, ನೀನ್ ಸುಮ್ನೆ ದೂರ ಹೋಗೋ ತರ ಒಂದು ನಾಟಕ ಮಾಡ್ಬಿಟ್ಟು ಅಲ್ಲೇ ಎಲ್ಲಾದ್ರೂ ಹತ್ರ ಇರ್ಬೋದಿತ್ತಲ್ಲ ಅಂತ ಹೇಳ್ತಾರೆ. ಸದ್ಯ ಆದ್ರೆ ಇವಾಗ ಏನು ಮಾಡಕ್ಕಾಗಲ್ಲ, ಇಬ್ರು ವಾಪಸ್ ಬರ್ತಾರೆ. ಬೇಜಾರ್ ಮಾಡ್ಕೊಂಡು ನೋಡಿದ್ರೆ ಅವ್ರು ಅನ್ಕೊಂಡಂಗೆ ಏನೋ ಒಂದ್ ನಡ್ದೋಗಿದೆ, ಸೀತೆ ಕಾಣಿಸ್ತಾ ಇಲ್ಲ, ಅಲ್ಲಿ ಏನೋ ತುಂಬಾ ಒಂದು ಅಹ್ ಕಷ್ಟದಲ್ಲಿ ಸೀತೆ ಇದ್ಲು ಅನ್ನೋ ತರ ಎಲ್ಲ ಚಿಹ್ನೆಗಳು ಕಾಣ್ತಾ ಇದೆ ಅಲ್ಲಿ. ಇಲ್ಲಿ ಅಲ್ಲಿ ಓಡಾಡ್ತಾರೆ. ರಾಮನಿಗೆ ತುಂಬಾ ದುಃಖ, ಸಂಕಟ ಅವನ್ಗೆ, ಏನಾಯ್ತು ಏನಾಯ್ತು, ಎಲ್ಲಿ ನನ್ ಸೀತೆ ಅಂತ. ಅಲ್ಲಿರೋ ಪ್ರಾಣಿಗಳನ್ನ, ಗಿಡಗಳನ್ನ, ಆ ಪಕ್ಷಿಗಳನ್ನ, ಗೋದಾವರಿ ನದಿ ಹತ್ರ ಎಲ್ಲರ ಹತ್ರನೂ ಕೇಳಿದ್, ಎಲ್ಲಿ ನನ್ ಸೀತೆ ಹೇಳಿ ನನ್ಗೆ, ಯಾರು ಹೊತ್ತು ಕರ್ಕೊಂಡು ಹೋಗಿದ್ದಾರೆ, ಎಲ್ಲಿ ಹೋಗಿದ್ದಾಳೆ ಸೀತೆ, ಏನಾಯ್ತು ಅವಳಿಗೆ ಅಂತ. ಮೊದಲು ಬೇಜಾರು, ಸಂಕಟ, ಮುಂದೆ ಅವ್ರು ಯಾರೂ ಉತ್ತರ ಕೊಡಲ್ವಲ್ಲ, ಮುಂದೆ ಕೋಪ ಬರುತ್ತೆ ರಾಮನಿಗೆ. ಆವಾಗ ನಾನು ಈ ಪ್ರಪಂಚವನ್ನೇ ಸುಟ್ಟಾಕ್ಬಿಡ್ತೀನಿ, ನನ್ ಸೀತೆ ನನಗೆ ಸಿಗ್ಲಿಲ್ಲ ಅಂದ್ರೆ ನಾನು ಈ ಜಗತ್ತೇ ಸುಟ್ಟಾಕ್ಬಿಡ್ತೀನಿ ಅಂತೆಲ್ಲ ಮಾತಾಡಕ್ ಶುರು ಮಾಡ್ತಾರೆ. ಆಗ ಲಕ್ಷ್ಮಣ ಅವ್ರಿಗೆ ಬುದ್ಧಿ ಹೇಳ್ತಾನೆ, ಎಷ್ಟೊಂದ್ ವಿಷಯಗಳನ್ನ ಹೇಳ್ತಾನೆ. ನೀವು ಈ ತರ ಕೋಪ ಮಾಡ್ಕೊಳ್ಳೋದು ಸರಿ ಇಲ್ಲ, ಈ ಸಮಯದಲ್ಲಿ ನಾವು ಮನ್ಸನ್ನ ಒಂದ್ ಏಕಾಗ್ರ ಮಾಡಿ ನಾವು ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದು ವಿಚಾರ ಮಾಡ್ಬೇಕು, ಈ ತರ ಬೇಜಾರ್ ಮಾಡ್ಕೋಬೇಡಿ, ಯಾರ ಕ ಈ ತಪ್ಪು ಯಾರು ಮಾಡಿದಾರೋ ಅವ್ರಿಗೆ ಮಾತ್ರ ನಾವು ಶಿಕ್ಷೆ ಕೊಡ್ಬೇಕು, ಈ ಜಗತ್ ಏನ್ ಮಾಡಿದೆ ನಮ್ಗೆ ಅಂತ ಎಲ್ಲ. ಹೇಗೆ ಅಂದ್ರೆ ಇನ್ಫ್ಯಾಕ್ಟ್ ಹೇಳ್ತಾರೆ, ಆ ಭಗವದ್ಗೀತೆಯಲ್ಲಿ ಎಷ್ಟೊಂದು ವಿಷಯಗಳನ್ನ ಕೃಷ್ಣ ಭಗವಂತ ಹೇಳಿದಾನಲ್ಲ, ಆ ತರ ವಿಷಯಗಳನ್ನ ಲಕ್ಷ್ಮಣ ಇಲ್ಲಿ ಹೇಳ್ತಾರೆ. ಅದಕ್ಕೆ ಕೆಲವು ಸಂಪ್ರದಾಯದಲ್ಲಿ ಇದನ್ನ ಲಕ್ಷ್ಮಣ ಗೀತೆ ಅಂತ ಹೇಳಿ ಅದನ್ನ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾರೆ. ಆದ್ರೆ ನಮಗ್ ಅದ್ರ ಬಗ್ಗೆ ಏನು ಜಾಸ್ತಿ ಅಹ್ ಗೊತ್ತಿಲ್ಲ. ಸೊ ಒಟ್ಟಲ್ಲಿ ಇವ್ರು ಈ ತರ ಇಲ್ಲಿ ಅಲ್ಲಿ ಹುಡ್ಕಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅವ್ರಿಗಲ್ಲಿ ಜಟಾಯು ಬಿದ್ದಿರೋದ್ ಕಾಣಿಸ್ತಾನೆ. ಅಲ್ಲಿ ಓಡ್ ಹೋಗ್ತಾರೆ, ಏನಿದು ಏನಾಯ್ತು ಅಂತ. ಯಾಕಂದ್ರೆ ಜಟಾಯು ಇನ್ನೇನ್ ಪ್ರಾಣ ಹೋಗೋ ಸ್ಥಿತಿಯಲ್ಲಿ ಅಲ್ಲಿ ರಕ್ತ ಆಗಿದೆ, ಅವನ್ ರೆಕ್ಕೆ ಎಲ್ಲ ಕಟ್ಟಾಗೋಗಿದೆ, ಅಲ್ಲಿ ಬಿದ್ದಿದ್ದಾನೆ. ಅಲ್ಲಿ ಹೋದಾಗ ರಾಮ ಆ ಜಟಾಯುನ ತನ್ನ ತೊಡೆಯಲ್ಲಿ ಮಡೀಲಿ ಹಿಂಗ್ ಇಟ್ಕೋತಾನೆ. ಆಗ ಜಟಾಯು ಹೇಳ್ತಾರೆ, ಯಾಂ ಔಷಧಿಂ ಇವ ಆಯುಷ್ಮನ್ ಅನ್ವೇಷಸಿ ಮಹಾವನೆ ಸಾ ದೇವಿ ಮಮ ಚ ಪ್ರಾಣ ರಾವಣೇನ ಉಭಯಂ ಹೃತಂ. ಅಯ್ಯೋ ರಾಮ, ನೀನ್ ಚೆನ್ನಾಗಿರು, ನಿನ್ಗ್ ಒಳ್ಳೇದಾಗ್ಲಿ, ನೀನ್ ಯಾವ ಸೀತೆನ ಹುಡುಕ್ತಾ ಇದೆಯಲ್ಲ ಆ ರಾವಣ ಬಂದ್ಬಿಟ್ಟು ಅವಳನ್ನ ಮತ್ತೆ ನನ್ನ ಪ್ರಾಣಗಳನ್ನು ಕೂಡ ಅಪಹರಣ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅಂತ ಸಂಕ್ಷಿಪ್ತವಾಗಿ ಏನಾಯ್ತು ಅಂತ ಹೇಳ್ಬಿಡ್ತಾನೆ ಗರುಡ, ಸಾರಿ ಜಟಾಯು. ಇದನ್ ಈ ಜಟಾಯು ಹೇಳೋದನ್ನ ಕೇಳಿಸ್ಕೊಂಡು ರಾಮನಿಗೆ ತುಂಬಾ ಬೇಜಾರಾಗುತ್ತೆ. ಆಮೇಲೆ ಜಟಾಯು ಮುಂದೆ ಹೇಳ್ತಾನೆ, ನೀನು ದಕ್ಷಿಣ ದಿಕ್ಕಲ್ಲಿ ಹೋಗಿ, ನೀವು ಅಲ್ಲಿ ಖಂಡಿತ ಅದೇ ದಿಕ್ಕಲ್ಲಿ ರಾವಣ ಹೋಗಿದ್ದಾನೆ, ಅವನು ಅಲ್ಲಿ ಕರ್ಕೊಂಡು ಹೋಗಿರ್ತಾನೆ, ನೀವು ಅಲ್ಲಿ ಹೋಗಿ ಹುಡುಕಿ ನಿಮ್ಗೆ ಸಿಗ್ತಾಳೆ ಅಂತ. ಆಮೇಲೆ ರಾಮನ ಪರಿಸ್ಥಿತಿ ನೋಡಿ ತುಂಬಾ ಅವನಿಗೆ ಒಂದು ಆಶ್ವಾಸನ ಕೊಡ್ತಾನೆ, ಏನು ಯೋಚನೆ ಮಾಡ್ಬೇಡ, ಆ ರಾವಣ ಯಾವ ಕ್ಷಣದಲ್ಲಿ ಅವಳನ್ನ ಅಪಹರಣ ಮಾಡಿದ್ನಲ್ಲ ಅದು ವಿಂದ ಮುಹೂರ್ತ. ಈ ವಿಂದ ಮುಹೂರ್ತದ ಮಹತ್ವ ಏನಂದ್ರೆ, ಆ ಮುಹೂರ್ತದಲ್ಲಿ ಏನಾದ್ರೂ ಕಳೆದು ಹೋದ್ರೆ ಅದು ಹೇಗಿತ್ತೋ ಅದೇ ಸ್ಥಿತಿಯಲ್ಲಿ ನಮಗ್ ವಾಪಸ್ ಖಂಡಿತ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಅವನ್ ಕಿಡ್ನಾಪ್ ಮಾಡ್ಕೊಂಡು ಹೋದಾಗ ಅದು ವಿಂದ ಮುಹೂರ್ತ. ಸೊ ನೀ ಏನ್ ಯೋಚನೆ ಮಾಡ್ಬೇಡ, ನಿಂಗ್ ಖಂಡಿತ ಅವಳು ವಾಪಸ್ ಸಿಗ್ತಾಳೆ ಅಂತ ಹೇಳಿ ಪ್ರಾಣ ಬಿಡ್ತಾನೆ ಜಟಾಯು. ಆಗ ರಾಮನಿಗೆ ತುಂಬಾ ಬೇಜಾರಾಗುತ್ತೆ. ರಾಮ ಹೇಳ್ತಾನೆ ಲಕ್ಷ್ಮಣನ ಹತ್ರ, ಸೀತಾ ಹರಣಜಂ ದುಃಖಂ ನಮೇ ಸೌಮ್ಯ ತಥಾಗತಂ ಯಥಾ ವಿನಾಶೋ ಗೃಧ್ರಸ್ಯ ಮತ್ಕೃತೇ ಚ ಪರಂತಪ. ಅಯ್ಯೋ ಹನು ಲಕ್ಷ್ಮಣ, ನನಗೆ ಸೀತೆ ಕಳೆದೋಗಿದ್ದಾಳೆ ಅದೊಂದ್ ಕಡೆ ಬೇಜಾರು, ಆದ್ರೆ ಅದಕ್ಕಿಂತ ಜಾಸ್ತಿ ಸಂಕಟ ನನ್ಗೆ, ಅಯ್ಯೋ ಪಾಪ ಈ ವೃದ್ಧವಾಗಿರೋ ಈ ಜಟಾಯು ನನ್ ಕಾರಣದಿಂದ ಇವ್ರಿಗೆ ಮೃತ್ಯು ಬಂತಲ್ಲ ನಮ್ ತಂದೆ ಮೃತ್ಯು ಆಯ್ತು, ಇವರಾದ್ರೂ ನಮ್ಗೆ ತಂದೆ ಸ್ಥಾನದಲ್ಲಿ ಇದ್ದಾರೆ ಅಂತ ಅನ್ಕೊಂಡಿದ್ದೆ, ಆದ್ರೆ ನಮ್ಮದಿ ನಮ್ಮಿಂದ ಸೀತೆಯನ್ನ ರಕ್ಷಣೆ ಮಾಡಕ್ ಹೋಗಿ ಇವ್ರಿಗೆ ಈ ತರ ಪರಿಸ್ಥಿತಿ ಬಂತಲ್ಲ, ನಂಗೆ ಇನ್ನ ತುಂಬಾ ಬೇಜಾರಾಗ್ತಾ ಇದೆ ಇದ್ರ ಬಗ್ಗೆ ಅಂತ ಹೇಳ್ತಾರೆ ರಾಮ. ಆಮೇಲೆ ಮುಂದೆ ರಾಮ ಇನ್ನೊಂದಷ್ಟು ಬೇಜಾರ್ ಮಾಡ್ಕೋತಾರೆ. ಅಯ್ಯೋ, ನನ್ನ ಪ್ರಾರಬ್ಧನೇ ಸರಿ ಇಲ್ಲ, ನನ್ನ ಹಣೆ ಬರಾನೇ ಸರಿ ಇಲ್ಲ, ಅಲ್ಲಿ ನನ್ಗೆ ಅಯೋಧ್ಯೆನಲ್ಲಿ ರಾಜ್ಯ ಪಟ್ಟಾಭಿಷೇಕ ಆಗ್ಬೇಕಿತ್ತು, ಅದಾಗ್ಲಿಲ್ಲ, ರಾಜ್ಯ ಹೋಯ್ತು. ಸರಿ, ಕಾಡಲ್ಲಿ ಬಂದೆ, ಕಾಡಲ್ಲಾದ್ರೂ ಸೀತೆ ಜೊತೆ ಸಂತೋಷವಾಗಿರ್ತೀನಿ ಅಂದ್ರೆ ಇವಾಗ ಸೀತೆನೂ ಕಳ್ದು ಹಾಕೊಂಡಿದ್ದೀನಿ. ಈ ಜಟಾಯು ನಮ್ ತಂದೆ ತರ ಇದ್ದವರು ಇವಾಗ ಅವ್ರ ಮೃತ್ಯು ಆಗಿದೆ, ನಾನೇ ಏನೋ ಸರಿ ಇಲ್ಲ, ನನಗೆ ನನ್ನ ಹಣೆ ಬರಾನೇ ಕರೆಕ್ಟ್ ಆಗಿಲ್ಲ ಅಂತ ತುಂಬಾ ರಾಮ ಬೇಜಾರ್ ಮಾಡ್ಕೋತಾರೆ. ಆಗ ಮತ್ತೆ ಲಕ್ಷ್ಮಣ ಧೈರ್ಯ ಹೇಳಿ ಅವರನ್ನ ಸ್ವಲ್ಪ ಸಮಾಧಾನ ಮಾಡಿಸ್ತಾನೆ. ಮುಂದೆ ಇವರಿಬ್ರು ಸೇರಿ ಜಟಾಯುಗೆ ಅಂತ್ಯಕ್ರಿಯೆಗಳನ್ನೆಲ್ಲ ಮಾಡ್ತಾರೆ. ಆವಾಗ ಆ ಸಮಯದಲ್ಲಿ ಆ ಅಂತ್ಯಕ್ರಿಯೆ ಮಾಡುವಾಗ ರಾಮ ಒಂದು ಮಾತು ಹೇಳ್ತಾನೆ. ಮಯಾ ತ್ವಂ ಸಮು ಸಮನುಜ್ಞಾತೋ ಗಚ್ಚ ಲೋಕಾನ್ ಅನುತ್ತಮಾನ್ ಗೃಧ್ರರಾಜ ಮಹಾಸತ್ವ ಸಂಸ್ಕೃತ ಚ ಮಯಾ ವ್ರಜ. ಈ ಜಟಾಯುಗೆ, ಈ ಗೃಧ್ರರಾಜಗೆ ನನ್ನ ಒಪ್ಪಿಗೆಯಿಂದ, ನನ್ನ ಆಜ್ಞೆಯಿಂದ ನೀನು ವೈಕುಂಠಕ್ಕೆ ಹೋಗು, ಆ ವೈಕುಂಠ ಲೋಕಕ್ಕೆ ಹೋದ್ರೆ ಮತ್ತೆ ಪುನರ್ಜನ್ಮ ಇರಲ್ಲ, ಅಂಥ ವೈಕುಂಠ ಲೋಕಕ್ಕೆ ನೀನ್ ಹೋಗು ಇವಾಗ ಅಂತ ಆದೇಶ ಮಾಡ್ತಾರೆ ರಾಮ. ಈ ಒಂದೇ ಉದಾಹರಣೆ ಈ ಇಡೀ ನಾವು ರಾಮಾಯಣದಲ್ಲಿ ನೋಡ್ತೀವಲ್ಲ, ಎಲ್ಲಾ ಎಷ್ಟೇ ಪರಿಸ್ಥಿತಿ ಕೆಟ್ಟದಾಗಿರ್ಲಿ, ಯಾವ ಕ್ಷಣದಲ್ಲೂ ರಾಮ ತನ್ನ ದಿವ್ಯ ಸ್ವರೂಪವನ್ನ ತೋರ್ಸ್ಕೊಳಲ್ಲ. ಆದ್ರೆ ಇಲ್ಲಿ ಜಟಾಯು ಸತ್ತೋದ್ನಲ್ಲ ಅಂತ ಆ ದುಃಖಕ್ಕೆ, ಜಟಾಯು ಇಷ್ಟೆಲ್ಲ ಸೇವೆ ನನಗ್ ಮಾಡದ್ನಲ್ಲ ಅಂತ ಆ ಸಂತೋಷದಿಂದ ನೀನು ವೈಕುಂಠಕ್ಕೆ ಹೋಗು ಅಂತ ರಾಮ ಹೇಳ್ತಾನೆ. ಯಾರು ಹೇಳ್ಬೋದು ನೀನ್ ವೈಕುಂಠಕ್ಕೆ ಹೋಗು ಅಂತ? ಯಾರು ಹೇಳಕ್ ಸಾಧ್ಯ ಇದೆ? ಭಗವಂತ ಅಷ್ಟೇ ಹೇಳ್ಬೋದು ಅಲ್ವಾ? ಸೊ ಇಲ್ಲಿ ಮಾತ್ರ ರಾಮ ತನ್ನ ದಿವ್ಯ ಸ್ವರೂಪವನ್ನ ತೋರ್ಸ್ಕೊಂಡಿದ್ದಾನೆ, ಬೇರೆ ಎಲ್ಲೂ ಇದು ನಮ್ಗೆ ಕಾಣಲ್ಲ ರಾಮಾಯಣದಲ್ಲಿ. ಸರಿ, ಮುಂದೆ ಇವಾಗ ಜಟಾಯುಗ ಅಂತ್ಯಕ್ರಿಯೆ ಎಲ್ಲ ಮಾಡಿದ್ಮೇಲೆ ರಾಮ ಮತ್ತು ಲಕ್ಷ್ಮಣ ಮುಂದೆ ಹೋಗ್ತಾರೆ. ಅಲ್ಲಿ ಅವ್ರ ಕಾಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇನ್ನೊಂದು ರಾಕ್ಷಸಿ ಬರ್ತಾಳೆ, ಅಯೋಮುಖಿ ಅಂತ. ಅವಳು ಶೂರ್ಪಣಕೆ ತರ ಬಂದು ಲಕ್ಷ್ಮಣನ್ನ ಹಿಡ್ಕೊಂಡ್ಬಿಟ್ಟು, ಓ ನೀನ್ ತುಂಬಾ ಚೆನ್ನಾಗಿದೀಯಾ, ನನ್ ಜೊತೆ ನಾನ್ ಬಾ, ನನ್ ನಾವು ಎಲ್ಲ ಎಂಜಾಯ್ ಮಾಡೋಣ ಅಂತ ಅವಳು ಹೇಳಕ್ ಶುರು ಮಾಡ್ತಾಳೆ. ಅವಳಿಗೂ ಅದೇ ಟ್ರೀಟ್ಮೆಂಟು, ಮೂಗ್ ಕತ್ತರಿಸ್ತಾನೆ ಲಕ್ಷ್ಮಣ, ಕಿವಿ ಕತ್ತರಿಸಾಕ್ಬಿಡ್ತಾನೆ, ಮುಂದೆ ಹೋಗ್ತಾರೆ. ಮುಂದೆ ಹೋದ್ರೆ ಸಡನ್ ಆಗಿ ಒಂದ್ ರಾಕ್ಷಸ ಅವ್ರನ್ನ ಕೈಯಲ್ಲಿ ಹಿಡ್ಬಿಡ್ತಾನೆ. ಅದೆಂತ ವಿಚಿತ್ರವಾದ ರಾಕ್ಷಸ ಅಂದ್ರೆ ಅವನ ಹೆಸರು ಕಬಂಧ ಅಂತ. ಅವನ್ಗೆ ತಲೆನೇ ಇಲ್ಲ, ಅವನ ಕತ್ತೇ ಇಲ್ಲ, ಆ ಹೊಟ್ಟೆ ಭಾಗದಲ್ಲಿ, ಆ ಎದೆ ಭಾಗದಲ್ಲಿ ಕಣ್ಣಿದೆ, ಬಾಯಿದೆ. ಆಮೇಲೆ ಅವನೇನ್ ಹೇಳ್ತಾನೆ, ಓ ಇವ್ರ ಆ ಉದ್ದ ಕೈ ಇದೆ ಅವನ್ಗೆ, ಅದ್ರಲ್ಲಿ ಇವ್ರಿಬ್ರನ್ನು ಹಿಡ್ಕೊಂಡ್ಬಿಟ್ಟು ನಾನ್ ನಿಮ್ಮನ್ನ ತಿಂದ್ ಹಾಕ್ಬಿಡ್ತೀನಿ ಇವಾಗ ಅಂತ ಹೇಳ್ತಾನೆ. ಆ ಕ್ಷಣದಲ್ಲಿ ರಾಮ ಮತ್ತು ಲಕ್ಷ್ಮಣ ಅವನ ಕೈಗಳನ್ನ ಕತ್ತರಿಸ್ ಹಾಕ್ಬಿಡ್ತಾರೆ. ಮತ್ತೆ ಕೂಡ್ಲೆ ಅಲ್ಲೊಂದು ಅಗ್ನಿಯನ್ನ ಇದ್ ಮಾಡಿ ಅವನನ್ನ ಸುಟ್ಟಾಕ್ತಾರೆ, ಅವನ ಶರೀರವನ್ನ. ಆ ಕಬಂಧನ ಸುಡ್ತಾ ಇರೋ ಶರೀರದಿಂದ ಒಂದು ಗಂಧರ್ವ ಬರ್ತಾನೆ.
ಆ ಗಂಧರ್ವ ಬಂದ್ಬಿಟ್ಟು ಹೇಳ್ತಾನೆ, ನನಗೊಂದು ಶಾಪ ಇತ್ತು ಋಷಿಗಳದ್ದು, ನಿಮ್ಮಿಂದ ನೀವು ನನ್ನ ಈ ದೇಹ ಸುಟ್ಟಾಕಿದ್ರಲ್ಲ, ಅದಕ್ಕೆ ನನಗಿವಾಗ ಆ ಶಾಪ ವಿಮೋಚನ ಸಿಕ್ಕಿದೆ, ನಿಮ್ಗೆ ತುಂಬಾ ಧನ್ಯವಾದ ಅಂತ ಹೇಳ್ತಾನೆ. ಆವಾಗ ರಾಮ ಅವನನ್ನು ಕೇಳ್ತಾನೆ, ನೀನ್ ಇದೇ ಜಾಗದಲ್ಲಿ ಇದ್ದಿದ್ದಲ್ವಾ, ಇಲ್ಲಿ ನೀನ್ ನೋಡಿರ್ಬೋದಲ್ಲ, ರಾವಣ ನನ್ನ ಹೆಂಡತಿ ಸೀತೆನ ನನ್ನ ಪತ್ನಿನ ಕರ್ಕೊಂಡು ಹೋಗಿರೋದನ್ನ ನೋಡಿರ್ಬೋದು, ಹೇಗ್ ನಾವು ಅವಳನ್ನ ಫೈಂಡ್ ಮಾಡೋದು, ಎಲ್ಲಿ ಸಿಗ್ತಾಳೆ ಅವಳು, ಎಲ್ಲಿ ಕರ್ಕೊಂಡು ಹೋಗಿದ್ದಾನೆ ಅಂತ ಎಲ್ಲ ಕಬಂದ ಹತ್ರ ಕೇಳ್ತಾರೆ ರಾಮ. ಆಗ ಅವನ್ ಕಬಂದ ಹೇಳ್ತಾನೆ, ನೀವು ಈ ದಕ್ಷಿಣ ದಿಕ್ಕಲ್ಲೇ ಹೋಗಿ, ಅಲ್ಲಿ ಒಂದು ಪಂಪ ಸರೋವರ ಅಂತ ಇದೆ, ಅಲ್ಲಿ ಅದರ ಪಕ್ಕದಲ್ಲಿ ಋಷ್ಯಮುಖ ಪರ್ವತ ಅಂತ ಇದೆ, ಅಲ್ಲಿ ಒಬ್ಬ ವಾನರ ಇದ್ದಾನೆ ಸುಗ್ರೀವ ಅಂತ. ಅವನು ನಿಮ್ ತರಾನೇ ಒಂದ್ ಪರಿಸ್ಥಿತಿನಲ್ಲಿ ಇದ್ದಾನೆ, ಅವನ್ಗೂ ರಾಜ್ಯ ಕಳ್ದಾಕೊಂಡಿದ್ದಾನೆ, ಅವನ್ ಹೆಂಡ್ತಿನೂ ಬೇರೆ ಯಾರೋ ಅಪಹರಣ ಮಾಡಿದ್ದಾರೆ. ಅವನ ಹತ್ರ ಹೋಗಿ ಅವನ್ ನಿಮಗ್ ಸಹಾಯ ಮಾಡ್ತಾನೆ, ಅವನ್ ಸಹಾಯದಿಂದ ನೀವು ಖಂಡಿತ ನಿಮ್ಮ ಸೀತೆಯನ್ನ ವಾಪಸ್ ಕರ್ಕೊಂಬರ್ಬೋದು ಅಂತ ಹೇಳ್ತಾರೆ. ಹಾಗೆ ಇನ್ನೊಂದ್ ವಿಷಯ ಹೇಳ್ತಾನೆ, ಆ ಪಂಪ ಸರೋವರದ ಹತ್ರನೇ ಅಲ್ಲಿ ಮತಂಗ ಮುನಿಗಳು ಅಂತ ಅಹ್ ಋಷಿ ಇದ್ದಾರೆ. ಅವರ ಆಶ್ರಮದಲ್ಲಿ ಒಬ್ಳು ವಯಸ್ಸಾಗಿರೋ ಒಂದು ಭಕ್ತೆ ಇದ್ದಾಳೆ, ಅವಳ ಹೆಸರು ಶಬರಿ ಅಂತ. ನೀವು ಅವಳನ್ನು ಹೋಗಿ ನೋಡಿ, ಆ ಸನ್ಯಾಸಿ ಅಹ್ ಲೇಡಿ ಇದ್ದಾರೆ, ಅವ್ರನ್ನು ಹೋಗಿ ನೋಡಿ, ಅವಳನ್ನ ಮೀಟ್ ಮಾಡ್ಬಿಟ್ಟು ಆಮೇಲೆ ನೀವು ಹೋಗಿ ಸುಗ್ರೀವನ ಹತ್ರ ಒಂದು ಮಿತ್ರತೆಯನ್ನ ಬೆಳೆಸ್ಕೊಳ್ಳಿ, ಆವಾಗ ಅವನ್ ಅವನ್ ಖಂಡಿತ ನಿಮ್ಗೆ ಸಹಾಯ ಮಾಡ್ತಾನೆ ಅಂತ ಇಷ್ಟೆಲ್ಲ ಕಬಂದ ಹೇಳ್ತಾನೆ. ಸೊ ಈಗ ನಾವು ಕತೆ ಭಾಗ ಇಲ್ಲಿಗೆ ನಿಲ್ಸೋಣ. ಮುಂದೆ ಇವತ್ ನಾವು ನೋಡಿರೋ ವಿಷಯಗಳಲ್ಲಿ ನಮಗೇನಿದೆ ಕಲ್ತ್ಕೊಳ್ಳೋಕೆ ಅಂತ ನೋಡೋಣ. ಮೊದಲನೇದಾಗಿ, ಈ ಗೋದಾವರಿ ನದಿನ ಸೀತೆನೂ ಕರ್ದ್ಲು, ನನಗೇನಾದ್ರೂ ಸಹಾಯ ಮಾಡು, ನನ್ ರಾಮನಿಗೆ ಹೇಳು ನನ್ ಬಗ್ಗೆ ಅಂತ. ರಾಮನು ಹುಡುಕ್ತಾ ಇರ್ಬೇಕಾದ್ರೆ ಸೀತೆನ ಗೋದಾವರಿ ನದಿ ಹತ್ರನೂ ಕೇಳ್ತಾನೆ, ಎಲ್ಲಿ ಸೀತೆ, ಏನಾಯ್ತು, ಏನಾದ್ರೂ ನನ್ಗೊಂದ್ ವಿಷಯ ಹೇಳು ಅಂತ ಬೇಡ್ಕೋತಾನೆ. ಆದ್ರೆ ಈ ಗೋದಾವರಿ ನದಿ ಸೈಲೆಂಟ್ ಆಗಿದ್ಲು. ಸೊ ಇಲ್ಲಿ ಆಚಾರ್ಯರು ಒಂದ್ ಕಂಪ್ಯಾರಿಸನ್ ಮಾಡ್ತಾರೆ, ಒಂದ್ ತುಲನೆ ಮಾಡ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಯಮುನೆ ನದಿ ಅನ್ನೋದು ಯಮುನಾ ನದಿನ ತುಂಬಾ ಪವಿತ್ರ ನದಿ ಅಂತ ಹೇಳ್ತಾರೆ. ಆದ್ರೆ ಆ ತರ ಪವಿತ್ರ ನದಿ ಅಂತ ಆಚಾರ್ಯರು ಗೋದಾವರಿಗೆ ಒಂದ್ ಹೆಸರು ಕೊಡಲ್ಲ. ಯಾಕೆ? ಈಗ ನಮ್ಗೆ ಗೊತ್ತಿದೆ, ಕೃಷ್ಣಾವತಾರದಲ್ಲಿ ಯಾವಾಗ ವಸುದೇವನಿಗೆ ಕೃಷ್ಣನನ್ನ, ಆ ಮಗು ಬಾಲಕೃಷ್ಣನನ್ನ ಗೋಕುಲಕ್ಕೆ ಕರ್ಕೊಂಡು ಹೋಗ್ಬೇಕಿತ್ತಲ್ಲ, ಆ ಸಮಯದಲ್ಲಿ ಯಮುನೆ ನದಿ ಅವಳು ಅಲ್ಲಿ ಕಂಸನ ಪಕ್ಕದಲ್ಲೇ ಇದ್ಲು. ಆದ್ರೂ ಕಂಸನಿಗೆ ಹೆದರ್ದೆ ಅವಳು ದಾರಿ ಬಿಟ್ಕೊಟ್ಲು. ಅದಕ್ಕೆ ಅವಳು ಕೃಷ್ಣ ಸೇವೆ ಮಾಡಿದ್ಲು, ಕೃಷ್ಣ ಕೈಂಕರ್ಯ ಮಾಡಿದ್ಲು. ಅದಕ್ಕಾಗಿ ಆಚಾರ್ಯರು ಯಮುನೆ ನದಿಯನ್ನ ಪವಿತ್ರವಾದ ನದಿ ಅಂತ ಹೇಳ್ತಾರೆ. ಆದ್ರೆ ಈ ಗೋದಾವರಿ ಅದೇ ರೀತಿ ನಾವು ತುಲನೆ ಮಾಡಿ ನೋಡಿದ್ರೆ ರಾಮ ಕೈಂಕರ್ಯ ಮಾಡ್ಲಿಲ್ಲ. ಸೊ ಅದು ಯಮುನೆಯ ಶ್ರೇಷ್ಠತೆ ಅಂತ ಹೇಳ್ತಾರೆ. ಯಮುನೆ ಬಂದ್ಬಿಟ್ಟು ಕೃಷ್ಣ ಕೈಂಕರ್ಯ ಮಾಡಿದ್ಲು, ಆದ್ರೆ ಗೋದಾವರಿ ರಾಮ ಕೈಂಕರ್ಯ ಮಾಡ್ಲಿಲ್ಲ, ಅದು ಅವಳು ಒಂದು ಅವಕಾಶ ಕಳ್ಕೊಂಡ್ಲು ಅಂತ ಹೇಳ್ತಾಳೆ ಹೇಳ್ತಾರೆ ಆಚಾರ್ಯರು.
ಸರಿ, ಮುಂದೆ ನಾವು ನೋಡಿದ್ವಿ ಹೇಗೆ ಜಟಾಯು ಅವ್ರಿಗೆ ವಿಷಯ ಹೇಳೋವಾಗ, ಸೀತೆ ರಾವಣ ಅಪಹರಣ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅಂತ ಹೇಳೋವಾಗ ರಾಮನನ್ನ ನೀನ್ ಆಯುಷ್ಮಾನ್ ಭವ, ನೀನ್ ಚೆನ್ನಾಗ್ ಬಾಳು ಅಂತ ಒಂದು ಆಶೀರ್ವಾದ ಮಾಡ್ತಾರೆ. ಯಾಕೆ ಅದನ್ನ ಅಲ್ಲಿ ಹೇಳ್ತಾರೆ? ಯಾಕೆಂದ್ರೆ ಅವ್ರಿಗೆ ಗೊತ್ತು, ಈಗ ರಾಮನಿಗೆ ಸೀತೆ ಈ ತರ ರಾವಣ ಅಪಹರಣ ಮಾಡ್ಕೊಂಡು ಹೋಗಿದ್ದಾನೆ ಅಂತ ಕೇಳಿಸ್ಕೊಂಡಿದ್ ಕೂಡ್ಲೆ ಅವನಿಗೆ ತುಂಬಾ ಅಹ್ ಸಂಕಟ ಆಗುತ್ತೆ, ಅವನು ಕಷ್ಟ ಪಡ್ತಾನೆ, ಅವನಿಗೆ ದುಃಖ ಆಗುತ್ತೆ, ಅವನಿಗೆಲ್ಲಾದ್ರೂ ಏನಾದ್ರೂ ಆಗ್ಬಿಡುತ್ತಾ ಆ ದುಃಖದಲ್ಲಿ ಅನ್ನೋ ಭಯಕ್ಕೆ ಜಟಾಯು ಆಶೀರ್ವಾದ ಮಾಡ್ತಾನೆ. ಹೇಗೆ ಒಂದ್ ತಂದೆ ಅವ್ರ ಮಗನಿಗೆ ಆಶೀರ್ವಾದ ಮಾಡ್ತಾರಲ್ಲ, ಆ ತರ ಜಟಾಯು ರಾಮನಿಗೆ ಆಶೀರ್ವಾದ ಮಾಡ್ತಾನೆ. ಜಟಾಯುಗೆ ಪ್ರಾಣ ಹೋಗ್ತಾ ಇದೆ, ನನಗ್ ಪ್ರಾಣ ಹೋಗ್ತಾ ಇದೆಯಲ್ಲ ಅಂತ ಅದ್ರ ಬಗ್ಗೆ ಅವನಿಗೆ ಕಾಳಜಿನೇ ಇಲ್ಲ. ಅವನ್ ಏನ್ ಅವನ ಕೈಯಲ್ಲಿ ಆಯ್ತೋ ಅಷ್ಟೊಂದು ರಾಮನ ಸೇವೆ ಮಾಡ್ದ ಮತ್ತು ಆಶೀರ್ವಾದ ಕೂಡ ಮಾಡ್ತಾ ಇದ್ದಾನೆ. ಆ ಕಾರಣದಿಂದಲೇ ರಾಮನಿಗೂ ಅವ್ರ ಬಗ್ಗೆ ಒಂದು ತಂದೆ ಸ್ಥಾನದಲ್ಲಿ ಇದ್ದಾನೆ ಜಟಾಯು ಅಂತ ಒಂದು ಆದರ, ಒಂದು ಗೌರವ. ಅದಕ್ಕೆ ರಾಮ ಅವ್ರಿಗೆ ಅಂತ್ಯಕ್ರಿಯೆಗಳನ್ನ ಮಾಡ್ತಾರೆ. ಈಗ ಮುಂದೆ ನಾವು ನೋಡಿದ್ವಿ, ರಾಮ ಈ ವಿಷಯ ಇವಾಗ ಜಟಾಯು ಮೃತ್ಯು ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಲಕ್ಷ್ಮಣನ್ಗೆ ಹೇಳ್ತಾರಲ್ಲ, ನನಗ್ ಸೀತೆ ಕಳೆದೋಗಿದ್ದು ಅಷ್ಟು ಬೇಜಾರಲ್ಲ, ಆದ್ರೆ ಈ ಜಟಾಯು ಪ್ರಾಣ ಹೋಯ್ತಲ್ಲ ಅಂತ ನಂಗೆ ತುಂಬಾ ಬೇಜಾರಾಗ್ತಾ ಇದೆ ಅಂತ ಹೇಳ್ತಾರೆ. ಇಲ್ಲಿ ಆಚಾರ್ಯರೊಂದು ವ್ಯಾಖ್ಯಾನ ಹೇಳ್ತಾರೆ. ಇದ್ ನಮ್ಗೇನ್ ತೋರ್ಸುತ್ತೆ ಅಂದ್ರೆ, ಭಗವಂತನಿಗೆ ಯಾವಾಗ್ಲೂನು ತನ್ನ ಭಕ್ತರು ಏನಾದ್ರೂ ಸಂಕಟ ಪಟ್ರೆ, ತನ್ನ ಭಕ್ತರಿಗೆ ಕಷ್ಟ ಬಂದ್ರೆ ಭಗವಂತನಿಗೆ ತುಂಬಾ ಮನ್ಸ್ ನೋವಾಗುತ್ತೆ, ಅವನಿಗೆ ತುಂಬಾ ದುಃಖ ಆಗುತ್ತೆ ಆ ಒಂದು ಕ್ಷಣದಲ್ಲಿ, ಯಾವಾಗ ಭಕ್ತರಿಗೆ ಕಷ್ಟ ಬರುತ್ತೋ ಆವಾಗ. ಹೀಗಂದ್ರೆ ನಾವು ಆಕ್ಚುಲಿ ಆಚಾರ್ಯರು ಹೇಳ್ತಾರೆ, ದೇವಿಗಿಂತ ಭಕ್ತರ ಮೇಲೆ ಭಗವಂತನಿಗೆ ಪ್ರೀತಿ ಜಾಸ್ತಿ. ನಮ್ಗ್ ಜ್ಞಾಪಕ ಇರ್ಬೋದು, ನಾವು ಆ ದಂಡಕಾರಣ್ಯದಲ್ಲಿ ಆ ರಾಮ ಒಂದು ಪ್ರತಿಜ್ಞೆ ಮಾಡ್ದ ಅಂತ ಹೇಳಿದ್ವಲ್ಲ, ನಾನು ಸೀತೆ ನಿನ್ನನ್ನು ಒಂದ್ ವೇಳೆ ಬಿಟ್ಬಿಡ್ಬೋದು, ಲಕ್ಷ್ಮಣನನ್ನ ಬಿಟ್ಬಿಡ್ಬೋದು, ಆದ್ರೆ ನಾನು ಋಷಿಗಳಿಗೆ ಕೊತ್ತಿದ್ ಕೊಟ್ಟಿದ್ ಮಾತನ್ನ ನಾನು ಯಾವತ್ತೂ ಬಿಡಲ್ಲ ಅಂತ. ಅದೇ ನಮಗ್ ತೋರ್ಸುತ್ತೆ. ಇಲ್ಲಿ ಆಫ್ ಕೋರ್ಸ್ ಇವಾಗ ಸೀತೆ ಅಪಹರಣ ಆಗಿದ್ದು ಇದೆಲ್ಲ ಒಂದು ಲೀಲೆ ನಡೆಸ್ತಾ ಇರೋದು ಭಗವಂತ. ಆದ್ರೆ ಜಟಾಯು ಮೃತ್ಯು ಆಗಿದ್ದು ಅದು ನಿಜ ಅಲ್ವಾ, ಅದ್ಯಾವ ಲೀಲೆನೂ ಅಲ್ಲ. ಅದಕ್ ಭಗವಂತನಿಗೆ ನನ್ನ ಇಷ್ಟೆಲ್ಲ ಸೇವೆ ಮಾಡಿದ್ ಈ ನನ್ನ ಭಕ್ತ ಪ್ರಾಣ ಕಳ್ಕೊಂಡ್ನಲ್ಲ ಅಂತ ಆ ಬೇಜಾರ್ಗೆ ಈ ತರ ಹೇಳ್ತಾರೆ, ನನಗ್ ಜಟಾಯು ಮೃತ್ಯು ಆಗಿದ್ದು ತುಂಬಾ ನೋವು ಅಂತ ಹೇಳ್ತಾರೆ. ಸೊ ಭಗವಂತ ಭಕ್ತರ ಕಡೆ ಯಾವತ್ತೂ ಪ್ರೀತಿ ಜಾಸ್ತಿ ತೋರಿಸ್ತಾರೆ ಅಂತ ಆಚಾರ್ಯರು ಹೇಳ್ತಾರೆ. ಸರಿ, ಮುಂದೆ ನಾವು ನೋಡಿದ್ವಿ ಹೇಗೆ ರಾಮ, ಇದೇ ಒಂದು ಉದಾಹರಣೆ, ರಾಮ ತನ್ನ ನಿಜವಾದ ಸ್ವರೂಪ ತಾನು ನಾರಾಯಣನೇ ಸಾಕ್ಷಾತ್ ಅಂತ ತೋರ್ಸ್ಕೊಂಡು ನೀನ್ ವೈಕುಂಠಕ್ಕೆ ಹೋಗು ಅಂತ ಹೇಳ್ತಾರೆ. ಸೊ ಇಲ್ಲಿ ಇನ್ನೊಂದು ಆಚಾರ್ಯರು ಹೇಳ್ತಾರೆ, ಒಂದು ಈ ತರ ಹೇಳ್ಬೋದು, ತನ್ನ ದಿವ್ಯ ಸ್ವರೂಪದಿಂದ ನೀನ್ ವೈಕುಂಠಕ್ಕೆ ಹೋಗು ಅಂತ ಆಶೀರ್ವಾದ ಮಾಡ್ತಾರೆ ರಾಮ ಅಂತ. ಇನ್ನೊಂದೇನ್ ಹೇಳ್ತಾರೆ ಆಚಾರ್ಯರಂದ್ರೆ, ದೈವಿ ಸ್ವರೂಪದಿಂದಾನೇ ಅಲ್ಲ, ಅವರು ದಶರಥ ಪುತ್ರ ಅಂತಾನೆ, ರಾಮ ಅಂತಾನೆ ಕೂಡ ಇದನ್ನ ಹೇಳಿದ್ರೆ ಅದು ನಿಜ ಆಗತ್ತೆ. ಖಂಡಿತ ಜಟಾಯು ವೈಕುಂಠಕ್ಕೆ ಹೋಗ್ತಾನೆ. ಯಾಕೆ? ಯಾಕೆಂದ್ರೆ ರಾಮ ಸತ್ಯವಾಕ್ಯ. ಅವನ್ ಸದಾ ಕಾಲ ಅವನ್ ಜೀವನದಲ್ಲಿ ಯಾವತ್ತೂ ಸತ್ಯವನ್ನೇ ಮಾತಾಡ್ತಾ ಬಂದಿದ್ದಾನೆ. ಯಾರು ಒಬ್ಬ ವ್ಯಕ್ತಿ ಸದಾ ಕಾಲ ಸತ್ಯವನ್ನೇ ಹಿಡಿದು ಸತ್ಯವನ್ನೇ ಮಾತಾಡಿ ಒಂದು ಕೂಡ ಚಿಕ್ಕದಾಗೂ ಕೂಡ ಸುಳ್ಳು ಹೇಳಿಲ್ವೋ ಅಂಥ ವ್ಯಕ್ತಿಗಳ ವಾಣಿಯಲ್ಲಿ ತುಂಬಾ ಚೈತನ್ಯ ಇದೆ. ಆ ಅವರ ವಾಣಿಯಲ್ಲಿ ಬಲ ಇರುತ್ತೆ. ಸೊ ಅವ್ರು ಏನ್ ಮಾತಾಡ್ತಾರೋ ಅದೇ ಸತ್ಯ ಆಗತ್ತೆ. ಸೊ ನಾವು ಈ ತರ ನೋಡಿದ್ರು ಕೂಡ ರಾಮನ ಮಾತಲ್ಲಿ ಆ ಚೈತನ್ಯ ಇರೋದ್ರಿಂದ, ಅವನ್ ಸತ್ಯವಾಕ್ಯನಾಗಿರೋದ್ರಿಂದ ಅವನ್ ಏನ್ ಮಾತಾಡ್ತಾನೋ ಅದೇ ಸತ್ಯ ಆಗುತ್ತೆ. ಅದಕ್ಕೆ ಜಟಾಯು ನೀನ್ ವೈಕುಂಠಕ್ಕೆ ಹೋಗು ಅಂದ್ರೆ ಖಂಡಿತ ಜಟಾಯು ವೈಕುಂಠಕ್ಕೆ ಹೋದ. ಇಲ್ಲಿ ಮುಂದೆ ಆಚಾರ್ಯರು ವಿಚಾರಿಸ್ಕೊಳ್ತಾರೆ, ಈಗ ಈ ಜಟಾಯು ಅವನ್ ಸುಮ್ನೆ ಒಂದ್ ಪಕ್ಷಿ. ಸಾಮಾನ್ಯವಾಗಿ ನಾವು ಹೇಳ್ತೀವಿ, ಯಾರಾದ್ರೂ ತುಂಬಾ ಪಾಪ ಮಾಡಿದ್ರೆ, ತುಂಬಾ ಕೆಟ್ಟದ್ ಮಾಡಿದ್ರೆ ಆಗ ಅವ್ರಿಗೆ ಪಕ್ಷಿ ಜನ್ಮ, ಪ್ರಾಣಿ ಜನ್ಮ ಈ ತರ ಎಲ್ಲ ಬರುತ್ತೆ. ಈ ಪಕ್ಷಿಗೆ ಹೆಂಗ್ ಮುಕ್ತಿ ಸಿಗುತ್ತೆ? ಯಾರಿಗಾದ್ರೂ ಮುಕ್ತಿ ಸಿಕ್ಕಿರ್ಬೇಕಂದ್ರೆ ಅವರು ಮನುಷ್ಯ ಜನ್ಮವನ್ನ ತಗೊಂಡು ಅವ್ರ ಆಧ್ಯಾತ್ಮಿಕ ಸಾಧನೆ ಮಾಡಿ ಅವ್ರ ಜ್ಞಾನ ಯೋಗದಿಂದ, ಭಕ್ತಿ ಯೋಗದಿಂದ, ಕರ್ಮಯೋಗದಿಂದ, ಈ ಮಾರ್ಗಗಳಿಂದಾನೇ ಅವ್ರಿಗೆ ಮುಕ್ತಿ ಸಿಗೋದು. ಮತ್ ಈ ಜಟಾಯು ಇಂಥ ಪಕ್ಷಿಗೆ ಅದ್ ಹೆಂಗ್ ಮುಕ್ತಿ ಸಿಕ್ತು? ಅವನನ್ನ ಹೆಂಗ್ ಭಗವಂತ ವೈಕುಂಠಕ್ಕೆ ಕಳಿಸಿದ್ರ ಅಲ್ವಾ? ಆದ್ರೆ ಇಲ್ಲಿ ಆಚಾರ್ಯರು ಹೇಳ್ತಾರೆ, ಇದ್ರಲ್ಲಿ ಏನು ಒಂದ್ ರಹಸ್ಯ ಅಂದ್ರೆ, ಭಗವಂತನಿಗೆ ಯಾರಾದ್ರೂ ಒಬ್ಬ ತನ್ನ ಭಕ್ತನ ಬಗ್ಗೆ ಅವರ ಸೇವೆಯಲ್ಲಿ ತುಂಬಾ ಸಂತೋಷ ಆದ್ರೆ ಭಗವಂತನೇ ತಾನೇ ರೂಲ್ಸ್ ಮಾಡೋದು. ಅವನಿಗೆ ಯಾರು ಹೇಳಿ ಹೇಳೋರಿದ್ದಾರೆ? ಅವನಿಗಿಂತ ದೊಡ್ಡವ್ರು ಯಾರು ಇಲ್ಲ, ನೀನ್ ಈ ತರ ಮಾಡೋಂಗಿಲ್ಲ ಅಂತ. ಅವನು ಅವನೇ ರೂಲ್ಸ್ ಮಾಡಿದ್ದಾನೆ, ಅವನು ಬೈಪಾಸ್ ಮಾಡ್ಬೋದು ಆ ರೂಲನ್ನ. ಇದು ಹೀಗೆ ಅಂತ ಒಂದು ನ್ಯಾಯ, ಇದು ಒಂದು ದಾರಿ ಅಂತ ಅವನ್ ರೂಲ್ ಇಟ್ಟಿರೋವಾಗ ಅದನ್ನ ಬಿಟ್ಬಿಟ್ ನಡ್ಸ್ಕೊಳಕ್ಕೂ ಅವನಿಗೆ ಸ್ವಾತಂತ್ರ್ಯ ಇದೆ ಅಲ್ವಾ? ಸೊ ಭಗವಂತನಿಗೆ ಜಟಾಯು ಅವನಿಗೇನ್ ಭಕ್ತಿ ಇತ್ತು ಅದನ್ನ ಸಂತೋಷ ಪಟ್ರು. ಆ ಜಟಾಯುವಿನ ಸೇವೆ ನೋಡಿ ಭಗವಂತನ ಸಂಕ ಸಂತೋಷ ಆಯ್ತು. ಅದಕ್ಕೆ ಅವರು ಪ್ರಾಣಿ ಆದ್ರೆ ಏನು, ಪಕ್ಷಿ ಆದ್ರೆ ಏನು, ಮುಕ್ತಿ ಕೊಟ್ರು. ಇದೇ ತರ ನಾವು ನೋಡಿದ್ವಿ ಹೇಗೆ ಗಜೇಂದ್ರ ಗಜೇಂದ್ರ ಬಂದ್ಬಿಟ್ಟು ಒಂದು ಆನೆ, ಆ ಗಜೇಂದ್ರನ ಕಾಲ್ ಹಿಡ್ದಿದ್ದು ಆ ಮೊಸಳೆ, ಅವ್ರಿಗೆಲ್ಲಾನು ಮುಕ್ತಿ ಕೊಟ್ನಲ್ಲ. ಸೊ ಪ್ರಾಣಿ ಆಗಿದೀವ ಏನಾಗಿದೀವಿ ಅದು ಇಂಪಾರ್ಟೆಂಟ್ ಅಲ್ಲ. ಈಗ ಅಂತ್ಯಕ್ರಿಯೆಗಳನ್ನ ಮಾಡಿದ್ರು ರಾಮ, ಪಕ್ಷಿಗೆ ಹೋಗಿ ಯಾರಾದ್ರೂ ಮಾಡ್ತಾರಾ? ಅದು ಅವ್ರು ಮಾಡಿದ ಕ್ರಿಯೆಗಳು ಹೇಗಿತ್ತು ಅಂದ್ರೆ ವೇದಗಳಲ್ಲಿ ಮನುಷ್ಯರಿಗೆ ಹೇಗ್ ಮಾಡ್ಬೇಕು ಅಂತ ಹೇಳಿರ್ತಲ್ಲ ಆ ರೀತಿಯಲ್ಲಿ ಮಾಡಿದ್ರು. ಇದ್ ಯಾಕೆ ಹಿಂಗ್ ಮಾಡಿದ್ರು? ಇದು ಶಾಸ್ತ್ರ ವಿರುದ್ಧವಾಗಲ್ವಾ? ಆದ್ರೆ ಇಲ್ಲಿ ಆಚಾರ್ಯರು ಹೇಳ್ತಾರೆ, ಅಲ್ಲ, ಇದು ಶಾಸ್ತ್ರ ವಿರುದ್ಧ ಅಲ್ಲ. ಯಾಕೆಂದ್ರೆ ಭಗವಂತನ ಭಕ್ತರು, ಭಗವಂತನ ಸೇವಕರು ಅಂತ ವಿಷಯ ಬಂದಾಗ ಅಲ್ಲಿ ಯಾವ ಮೇಲೆ ಕೆಳಗೆ ಅಂತ ನೋಡಲ್ಲ ಭಗವಂತ, ಯಾವ ಜನ್ಮ ಅಂತ ನೋಡೋದಿಲ್ಲ, ಯಾವ ಜಾತಿ ಅಂತ ನೋಡೋದಿಲ್ಲ. ಭಕ್ತರು ಅನ್ನೋದೇ ಒಂದು ಜಾತಿ. ಸೊ ಆ ಭಕ್ತ ಭಕ್ತರು ಅನ್ನೋ ಒಂದು ಕ್ಯಾಟಗರಿಗೆ ಯಾರ್ಯಾರು ಸೇರ್ತಾರಲ್ಲ, ಅವ್ರ ಪ್ರಾಣಿ ಆಗ್ಲಿ, ಅವ್ರ ಪಕ್ಷಿ ಆಗ್ಲಿ, ಅವ್ರ ನಿರ್ಜೀವ ವಸ್ತು ಆಗ್ಲಿ, ಏನೇ ಆಗ್ಲಿ, ಭಕ್ತಿ ಅಂತ ಬಂದಾಗ ಭಗವಂತ ಅವ್ರಿಗೆ ಅವ್ರ ಸೇವೆಯನ್ನ ಮೆಚ್ಚಿ ಮುಕ್ತಿ ಕೊಡಕ್ ರೆಡಿ ಇದ್ದಾನೆ.
ಇಲ್ಲಿ ಇನ್ನೊಂದು ವಿಚಾರ ಮಾಡ್ಕೊಳ್ತಾರೆ ಆಚಾರ್ಯರು. ಏನ್ ಹೇಳ್ತಾರೆ ಅಂದ್ರೆ, ಈ ರಾಮ ಸ್ವಲ್ಪ ಕ್ಷಣಕ್ ಮುಂಚೆನೆ, ಸ್ವಲ್ಪ ಸಮಯದ ಮುಂಚೆನೆ ಆ ಜಟಾಯುಗೆ ನೀನ್ ವೈಕುಂಠಕ್ ಹೋಗು ಅಂತ, ವೈಕುಂಠಕ್ ಹೇಗ್ ಹೋಗ್ಬೇಕು ಅಂತ ದಾರಿ ತೋರಿಸಿದ್ದಾರೆ. ಮತ್ ಯಾಕೆ ಈ ರಾಮನ್ಗೆ ಸೀತೆ ಎಲ್ಲಿ ಹೋದ್ಲು, ಲಂಕೆ ಎಲ್ಲಿದೆ, ಸೀತೆನ ಹೆಂಗ್ ಕಂಡಿಡಿಯೋದು ಅನ್ನೋದ್ ಗೊತ್ತಿಲ್ವಾ? ಯಾಕೆ ಹೋಗಿ ಆ ಕಬಂಧನ್ ಕೇಳ್ತಾನೆ ರಾಮ? ಇಲ್ಲ, ಆಚಾರ್ಯರು ಹೇಳ್ತಾರೆ, ಜಟಾಯುನ ಅವನ್ ಭಕ್ತಿ ನೋಡಿ, ಅವನ್ ಸೇವೆ ನೋಡಿ, ಅವನ್ ಭಕ್ತ ಅಂತ ಆ ವೇಷ ಆ ಇದನ್ನ ತೋರ್ಸ್ಕೊಂಡ್ರು ಭಗವಂತ, ನೀನ್ ಹೋಗು ಈ ವೈಕುಂಠಕ್ಕೆ ಅಂತ. ಆದ್ರೆ ಸೀತೆ ಇವಾಗ ಕಳ್ದೋಗಿರೋದು ಅದು ಈ ಮನುಷ್ಯ ಅವತಾರ ತಗೊಂಡಿರೋ ಒಂದು ಜೀವನದಲ್ಲಿ ಒಂದು ಘಟನೆ. ಸೊ ಸೀತೆಗೋಸ್ಕರ ಖಂಡಿತ ತನ್ನ ದೈವಿ ಸ್ವರೂಪ ತೋರ್ಸಲ್ಲ. ಯಾಕೆಂದ್ರೆ ಉದ್ದೇಶ ಏನಿದೆ ಇವಾಗ, ಸೀತೆ ಅಪಹರಣ ಆಗಿದ್ದಾಳೆ, ಅಲ್ಲಿ ಹೋಗಿ ರಾವಣನ್ನ ಸಂಹಾರ ಮಾಡೋದೊಂದು ಉದ್ದೇಶ ಇದೆಯಲ್ಲ ಈ ಅವತಾರದ್ದು. ಸೊ ಅದನ್ ಮಾಡಕ್ಕೆ ತಾನ್ ಭಗವಂತ ಅಂತ ಅವ್ನ್ ತೋರ್ಸ್ಕೊಳಲ್ಲ. ಯಾಕೆಂದ್ರೆ ರಾವಣನಿಗೆ ಇದೇ ಇರೋದೇ ಅದೇ ಒಂದು ವೀಕ್ ಸ್ಪಾಟ್. ರಾವಣ ಮನುಷ್ಯರಿಂದ ನನ್ ಕಾಪಾಡ್, ನಾನ್ ನನ್ಗೇನು ಆಗ್ಬಾರ್ದು ಅಂತ ಕೇಳ್ಕೊಂಡಿಲ್ಲ ಬ್ರಹ್ಮನ ಹತ್ರ. ಸೊ ಅದಕ್ಕೋಸ್ಕರ ರಾವಣನಿಗೆ ಮನುಷ್ಯನ್ ತರಾನೇ ತೋರ್ಸ್ಕೋತಾರೆ. ಜಟಾಯು ಏನ್ ಭಕ್ತಿ ತೋರ್ಸ್ದ, ಏನ್ ಸೇವೆ ಮಾಡ್ದ, ಅದನ್ ಮೆಚ್ಚಿ ಅವನಿಗೆ ವೈಕುಂಠಕ್ಕೆ ಹೋಗಕ್ ದಾರಿ ಹೇಳಿದ್ರು. ಆದ್ರೆ ಅವ್ರ ವಿಷಯಕ್ಕೆ ಸೀತೆಯನ್ನ ಹುಡುಕ್ಬೇಕು ಅಂದಾಗ ಖಂಡಿತ ಅವರು ಅವ್ರ ದೈವಿ ಸ್ವರೂಪವನ್ನ ತೋರ್ಸ್ಕೊಳಲ್ಲ. ಮುಂದೆ ನಾವು ನೋಡಿದ್ವಿ, ರಾಮ ಹೇಗೆ ನನ್ಗಯ್ಯೋ ನನ್ ಹಣೆ ಬರಾನೇ ಸರಿ ಇಲ್ಲ, ನನ್ ಪ್ರಾರಬ್ಧನೇ ಸರಿ ಇಲ್ಲ, ನನ್ಗೆಲ್ಲ ತಪ್ಪಾಗ್ತಾ ಇದೆ, ನಂಗೆಲ್ಲ ಕಷ್ಟನೇ ಬರ್ತಾ ಇದೆ ಅಂತ ಹೇಳ್ತಾರಲ್ಲ, ಯಾಕೆ ಅದನ್ನ ಹೇಳಿದ್ರು? ಯಾಕೆಂದ್ರೆ ಇಲ್ಲೂ ಮತ್ತೆ ಅದೇ ತತ್ವ, ಅವರು ಇಲ್ಲಿ ಮನುಷ್ಯ ರೂಪದಲ್ಲಿದ್ದಾರೆ. ಸೊ ಮನುಷ್ಯರು ಹೇಗ್ ಕಷ್ಟ ಬಂದಾಗ ಅವ್ರು ಹೇಳ್ತಾರಲ್ಲ, ಅದೇ ತರ ರಾಮನಿಗೂ ಬೇಜಾರಾಗ್ತಾ ಇದೆ. ಆದ್ರೆ ರಾಮನಿಗೆ ಈ ತರ ಒಂದು ಮನಸ್ಸು ನೋವಾಗಿ ದುಃಖ ಆದಾಗ, ಹತಾಶರಾದಾಗ ಯಾರು ಅವ್ರಿಗೆ ಧೈರ್ಯ ಹೇಳಿದ್ರು? ಲಕ್ಷ್ಮಣ. ಅದೇ ತರ ನಮಗೂ ನಮ್ ಜೀವನದಲ್ಲಿ ಕಷ್ಟ ಬಂದಾಗ, ನಾವು ಹತಾಶರಾಗದಾಗ ಯಾರಾದ್ರೂ ನಾವು ಪಕ್ಕದಲ್ಲಿ ಇಟ್ಕೊಂಡಿರ್ಬೇಕು. ಅವ್ರು ನಮಗೆ ಒಂದ್ ಒಳ್ಳೆ ಬುದ್ಧಿ ಹೇಳಿ, ಒಂದ್ ಒಳ್ಳೆ ಸಲಹೆ ಕೊಟ್ಟು ನಮ್ ಧೈರ್ಯವನ್ನ ಹೆಚ್ಚಿಸಿ ನಮ್ಮನ್ನ ಸರಿಯಾದ ದಾರಿಯಲ್ಲಿ ಮತ್ತೆ ನಮ್ಮ ಉತ್ಸಾಹ ಬರೋ ತರ ಅವ್ರು ಮಾಡೋ ತರ ಒಬ್ಬ ವ್ಯಕ್ತಿ ನಮ್ಮ ಹತ್ರ ಇರ್ಬೇಕು. ಆ ತರ ನಾವು ಯಾರನ್ನಾದ್ರೂ ಖಂಡಿತ ನಮ್ ಜೀವನದಲ್ಲಿ ಇಟ್ಕೋಬೇಕು. ಮತ್ತೆ ನಾವು ಕಲ್ತ್ಕೋಬೇಕು. ಈಗ ರಾಮ ಬೇಜಾರ್ ಮಾಡ್ಕೋತಾ ಇದ್ದಾನೆ, ಆದ್ರೆ ಯಾವ ಯಾವ ಕಾರ್ಯಗಳನ್ನ ಮಾಡ್ಬೇಕೋ ಅದೆಲ್ಲ ಮಾಡ್ತಾನೆ ಮುಂದೆ. ಮತ್ತೆ ಅದನ್ನ ಮಾಡಿ ಅವನ್ ಏನೊಂದು ಉದ್ದೇಶ ಇದೆ ಅದನ್ನ ಸಾಧಿಸ್ತಾನೆ. ಅದೇ ತರ ನಮಗೂ ಜೀವನದಲ್ಲಿ ಎಷ್ಟೇ ಕಷ್ಟ ಬರ್ಬೋದು, ಆದ್ರೆ ನಾವು ಅದುಗಳನ್ನ ಹತಾಶರಾಗಿ ನಾವು ಕೂತ್ಕೋಬಾರ್ದು ಸುಮ್ನೆ. ನಾವು ಅದನ್ನ ಧೈರ್ಯದಿಂದ ಎದುರಿಸ್ಬೇಕು. ಮತ್ತೆ ನಾವು ಭಗವಂತನ ಕೃಪೆಯನ್ನ ಬೇಡ್ಬೇಕು. ರಾಮನಿಗೆ ಭಗವಂತನ ಕೃಪೆ ಬೇಡೋ ಪ್ರಶ್ನೆನೇ ಇಲ್ಲ. ಆದ್ರೆ ನಮಗೆ ಖಂಡಿತ ನಾವು ಭಗವಂತನ ಕೃಪೆಯನ್ನ ಬೇಡ್ಕೊಂಡು, ಅವ್ರ ನಾಮಸ್ಮರಣೆ ಮಾಡ್ಕೊಂಡು, ಅವ್ರನ್ನ ನೆನ್ಸ್ಕೊಂಡು, ಅವರಿಂದ ಒಂದು ಮಾರ್ಗದರ್ಶನ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ನಾವು ನಮ್ ಏನ್ ಕಷ್ಟ ಬರುತ್ತಲ್ಲ ಜೀವನದಲ್ಲಿ ಅದನ್ನ ಎದುರಿಸೋ ಶಕ್ತಿನಾದ್ರೂ ನಮಗ್ ಖಂಡಿತ ಸಿಗುತ್ತೆ. ನಾವು ಭಗವಂತನಲ್ಲಿ ಯಾವತ್ತು ನನ್ ಕಷ್ಟ ತೆಗ್ದಾಕ್ಬಿಡು ಅಂತ ನಾವು ಬೇಡಕ್ಕಾಗಲ್ಲ. ಯಾಕೆಂದ್ರೆ ನನ್ ಪ್ರಾರಬ್ಧದಲ್ಲಿ ಏನಿದೆಯೋ ಅದ್ ಖಂಡಿತ ನಾನು ಅನುಭವಿಸ್ಲೇಬೇಕು. ಅದ್ ನನ್ಗೆ ಸೊಲ್ಯೂಷನ್ ಅಲ್ಲ. ಭಗವಂತ ತೆಗ್ದಾಕೋದು ಇಲ್ಲ. ನನ್ ಪ್ರಾರಬ್ಧದಲ್ಲಿದ್ದರೆ ನಾನು ಅನುಭವಿಸ್ಬೇಕು. ಯಾಕಂದ್ರೆ ನಾವೆಲ್ಲ ಅಷ್ಟು ದೊಡ್ಡ ಭಕ್ತರ ಅಲ್ವಲ್ಲ.
ಆದ್ರೆ ಅಟ್ಲೀಸ್ಟ್ ನಾವು ಭಗವಂತನಲ್ಲಿ ಒಂದು ನಿಷ್ಠೆ ಇಟ್ಕೊಂಡು ನಾವು ನಾಮಜಪ ಮಾಡಿ ನಾವು ಪ್ರಾರ್ಥನೆಗಳನ್ನ ಮಾಡಿದಾಗ ನಮಗೆ ಆ ಕಷ್ಟದ ಸಮಯ ಕೂಡ ಎದುರಿಸುವಂತ ಶಕ್ತಿ, ಆ ಒಂದು ಬಲ ನಮಗೆ ಭಗವಂತ ಕೊಡ್ತಾನೆ. ಲಾಸ್ಟ್ ಪಾಯಿಂಟ್ ನಾವು ನೋಡಿದ್ವಿ, ಕಬಂದ ಇವಾಗ ರಾಮನಿಗೆ ಸುಗ್ರೀವನ ಹತ್ರ ಹೋಗು, ಅವನಿಂದ ಸಹಾಯ ತಗೋ ಅಂತ ಹೇಳ್ತಾನೆ. ಈಗ ಅಲ್ಲಿ ಆ ವಾನರರಿಗೆ ರಾಜ ಇರೋದು ಯಾರು? ವಾಲಿ. ಸುಗ್ರೀವನಿಗಿಂತ ವಾಲಿ ಬಲವಂತ ಅಲ್ವಾ? ವಾಲಿ ಹತ್ರನೇ ಎಲ್ಲ ಪವರ್ ಇದೆ, ವಾಲಿಗೆ ಎಲ್ಲ ಇನ್ಫ್ಲೂಯೆನ್ಸ್ ಇದೆ. ಇನ್ಫ್ಯಾಕ್ಟ್ ವಾಲಿಗೆ ರಾವಣ ಗೊತ್ತು. ಅಂಡ್ ವಾಲಿ ಒಂದ್ ಮಾತು ಹೇಳಿದ್ರೆ ರಾವಣ ನೆಕ್ಸ್ಟ್ ಕ್ಷಣದಲ್ಲಿ ಸೀತೆಯನ್ನ ವಾಪಸ್ ತಂದು ಕೊಡ್ತಾ ಇದ್ದ. ಯಾಕೆಂದ್ರೆ ರಾವಣನಿಗೆ ವಾಲಿ ಬಗ್ಗೆ ಭಯ ಇದೆ ಮನ್ಸಲ್ಲಿ. ಆದ್ರೆ ಕಬಂಧ ರಾಮನಿಗೆ ವಾಲಿ ಹತ್ರ ಹೋಗು ಅಂತ ಹೇಳಲಿಲ್ಲ, ಸುಗ್ರೀವನ ಹತ್ರ ಹೋಗು ಅಂತ ಹೇಳ್ತಾನೆ. ಏನಕ್ಕೋಸ್ಕರ ಇದು? ಯಾಕೆಂದ್ರೆ ವಾಲಿ ಎಷ್ಟೇ ಅವನ್ ಬಲವಂತನಾಗಿದ್ರು ಕೂಡ, ಎಷ್ಟೇ ಅವನ್ ಪವರ್ಫುಲ್ ಶಕ್ತಿವಂತನಾಗಿದ್ರು ಕೂಡ ಅವನು ಅಧರ್ಮದ ಮಾರ್ಗದಲ್ಲಿ ನಡ್ತಾ ಇದ್ದ. ಸುಗ್ರೀವ ಧರ್ಮದ ಕಡೆ ಇದ್ದ. ಸೊ ಖಂಡಿತ ಇವಾಗ ರಾಮ, ರಾಮನಿಗೊಂದ್ ಚಾಯ್ಸ್ ಇದ್ರೆ ಯಾರ ಹತ್ರ ಹೋಗ್ತಾನೆ? ಯಾರು ಧರ್ಮದ ಮಾರ್ಗದಲ್ಲಿದ್ದಾರೋ ಅವರನ್ನೇ ರಾಮ ಪ್ರಿಫರ್ ಮಾಡ್ತಾನಲ್ವಾ? ಖಂಡಿತ ರಾಮ ಬಂದ್ಬಿಟ್ಟು ಇವಾಗ ರಾಮನ ಉದ್ದೇಶ ಏನಿದೆ ಈ ಅವತಾರದಲ್ಲಿ? ರಾಕ್ಷಸರ ಸಂಹಾರ ಆಗ್ಬೇಕು, ಅಧರ್ಮದ ನಾಶ ಆಗ್ಬೇಕು ಅಲ್ಲ? ನಾವು ಗೊತ್ತು ನಮ್ಗೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಾನೆ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಸೊ ಪ್ರತಿಯೊಂದು ಅವತಾರದಲ್ಲೂ ಭಗವಂತನ ಕಾರ್ಯನೇ ಇದು. ಯಾರ್ ಸಾಧುಗಳಿದ್ದಾರೆ ಅವ್ರನ್ನ ರಕ್ಷಣೆ ಮಾಡೋದು, ಯಾರ್ ದುಷ್ಟರಿದ್ದಾರೆ ಅವ್ರನ್ನ ಸಂಹಾರ ಮಾಡೋದು ಮತ್ತು ಧರ್ಮದ ಪುನರ್ಸ್ಥಾಪನೆ ಮಾಡೋದು. ಸೊ ಈಗ ವಾಲಿ ಶಕ್ತಿವಂತ, ನೋ ಡೌಟ್. ವಾಲಿ ಜೊತೆ ಹೋದ್ರೆ ಸೀತೆ ತಕ್ಷಣ ಸಿಗ್ಬೋದು ವಾಪಸ್ಸು. ಆದ್ರೆ ವಾಲಿನೇ ಅಧರ್ಮದ ಮಾರ್ಗದಲ್ಲಿದ್ದಾನಲ್ಲ, ವಾಲಿನೂ ಸಂಹಾರ ಆಗ್ಬೇಕು. ಅವಾಗ ರಾಮ ಹೇಗೆ ವಾಲಿ ಹತ್ರ ಹೋಗಕ್ ಸಾಧ್ಯ? ಅದಕ್ಕಾಗಿ ಕಬಂಧನೂ ಹೇಳಿದ್ದು ಮತ್ ರಾಮನೂ ಮಾಡಿದ್ದು ಸುಗ್ರೀವನ ಹತ್ರ ಹೋಗ್ತಾರೆ ಹುಡ್ಕೊಂಡು. ಈಗ ಮುಂದೆ ಏನಾಗುತ್ತೆ ಅನ್ನೋದು ನಾಳೆ ಸತ್ಸಂಗದಲ್ಲಿ ನೋಡೋಣ. ಇವಾಗ ನಮಗ್ ಭಗವಂತ ಇಷ್ಟೆಲ್ಲ ಒಂದು ವ್ಯಾಖ್ಯಾನಗಳನ್ನ ಆಚಾರ್ಯರು ಕೊಟ್ಟಿದ್ದಾರೆ, ನಮ್ಗೆ ಇಷ್ಟೆಲ್ಲ ಕಲಿಯಕ್ ಸಿಗ್ತಾ ಇದೆ ಅಂತ ಒಂದು ಕೃತಜ್ಞತೆಯನ್ನ ಸಲ್ಲಿಸಿ ಇವತ್ತಿನ ಸತ್ಸಂಗ ಇಲ್ಲಿಗೆ ನಿಲ್ಸೋಣ. ಪ್ರಾರ್ಥನೆ ಮಾಡೋಣ, ದೇವರ ಕೃಪೆ ನಮ್ಮ ಮೇಲೆ ಇರ್ಲಿ, ನಮ್ಗೆಲ್ಲ ಒಳ್ಳೇದ್ ನಡೀಲಿ ನಮ್ ಜೀವನದಲ್ಲಿ ಅಂತ ಹೇಳಿ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತ ಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ ಮದಾಚಾರ್ಯ ಪುರೋಗ್ರಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸತ್ಕೃತಾಯಾಸ್ತು ಮಂಗಳಂ. ಧನ್ಯವಾದ. ಮತ್ತೆ ನಾಳೆ ಸಿಗೋಣ, ಮುಂದೆ ಏನಾಗುತ್ತೆ ಅಂತ ನೋಡೋಣ. ನಮಸ್ಕಾರ.